ವಿಶೇಷವಾಗಿ ಒಬ್ಬರೇ ಇರ್ತಕ್ಕಂಥವ್ರು, ಒಂಟಿಯಾಗಿರ್ತಕ್ಕಂಥವ್ರು, ಯಾರೂ ಇಲ್ಲದೆ ಕೇವಲ ಒಬ್ಬರೇ ಬದುಕ್ತಾ ಇರ್ತಕ್ಕಂಥವ್ರು, ಅಥವಾ ಎಲ್ಲರೂ ಇದ್ದು ಬೇರೆಯಾಗಿ ಎಲ್ಲೋ ಬೇರೆ ಕಡೆ ಕಾರಣಾಂತರವಾಗಿ ಉದ್ಯೋಗದಿಂದಲೋ ಅಥವಾ ಮನಸ್ತಾಪಗಳಿಂದಲೋ ಅಥವಾ ಇನ್ನ ಯಾವುದೇ ಕಾರಣ ಇರ್ಬೋದು, ರೋಗ ರುಜಿನಗಳಿಂದಲೋ ಯಾವುದೇ ಕಾರಣಗಳಿಂದ ಒಬ್ಬಂಟಿಯಾಗಿ ಬದುಕ್ತಾ ಇದ್ರೆ ಅಥವಾ ಇಬ್ಬರೇ ವಯಸ್ಸಾಗಿ ಅವ್ರಿಗೆ ದಿಕ್ಕಿಲ್ಲದೆ ಆ ರೀತಿ ಬದುಕ್ತಾ ಇರ್ತಕ್ಕಂಥ ಅವರು ಕನಿಷ್ಠ ಅತ್ಯಂತ ಸುಲಭದ ಕನಿಷ್ಠವಾದ ಒಂದು ತುಂಬ ಸುಲಭವಾದಂಥ ಒಂದು ಮಾರ್ಗದಲ್ಲಿ ಪಿತೃಗಳಿಗೆ ಈ ಒಂದು 15 ದಿನ ಪ್ರತಿದಿನ ಪಿತೃಪಕ್ಷದಲ್ಲಿ ಪ್ರತಿದಿನವಾದರೂ ಸರಿ ಅಥವಾ ಕೊನೆಯ ಸಾರ್ವತ್ರಿಕ ಮಹಾಲಯ ಅಮಾವಾಸ್ಯೆ ಸರ್ವಪಿತೃ ಶ್ರಾದ್ದದ ದಿನವಾಗಲಿ ತುಂಬ ಸುಲಭವಾಗಿ ಪಿತೃಗಳನ್ನು ತೃಪ್ತಿಪಡಿಸಬಹುದು. ಅದು ಎಲ್ಲ ಚೆನ್ನಾಗಿದ್ದು, ಎಲ್ಲ ವ್ಯವಸ್ಥೆಗಳಿದ್ದು, ಎಲ್ಲ ಅನುಕೂಲಗಳಿದ್ದು ಅವರು ಈ ರೀತಿ ಮಾಡೋ ಹಾಗಿಲ್ಲ. ಈಗ ನಾನೇನು ಹೇಳ್ತೀನಿ ಅದನ್ನು ಮಾಡೋ ಹಾಗಿಲ್ಲ. ಯಾರಿಗೆ ನಿಜವಾಗಲೂ ಆಗೋದೇ ಇಲ್ಲವೋ, ಯಾರಿಗೆ ಪಿತೃಕಾರ್ಯ ಮಾಡೋ ಶಕ್ತಿನೇ ಇಲ್ವೋ ಅಥವಾ ವ್ಯವಸ್ಥೆಯೇ ಇಲ್ವೋ ಅಥವಾ ಸಹಕಾರವೇ ಇಲ್ವೋ ಅಂಥವರು ಮಾತ್ರ ಈ ಒಂದು ಪರಿಹಾರವೇ ಹೊರತು ಎಲ್ಲ ಅನುಕೂಲಗಳಿದ್ದು ನಾವು ಇದನ್ನು ಮಾಡ್ತೀವಿ ಅಂದರೆ ಅದು ಶಾಪ, ಅದು ದೋಷ ಆಗತ್ತೆ, ಅದು ಅದರಿಂದ ಪಿತೃಶಾಪ ಬರುತ್ತೆ. ವ್ಯವಸ್ಥೆ ಇರ್ತಕ್ಕಂಥವ್ರು, ಅನುಕೂಲ ಇರ್ತಕ್ಕಂಥವ್ರು ಖಚಿತವಾಗಿ ಖಂಡಿತವಾಗಿ ಎಷ್ಟೇ ಕೆಲಸ ಕಾರ್ಯಗಳಿದ್ರೂ ಪಿತೃಪಕ್ಷದಲ್ಲಿ ಪಿತೃಕಾರ್ಯದ ದಿನ ಖಂಡಿತವಾಗಿ ಎಲ್ಲ ಕೆಲಸಗಳನ್ನು ಬಿಟ್ಟು ರಜೆ ಹಾಕಿ ಆ ದಿನ ಸಂಪೂರ್ಣವಾಗಿ ಪಿತೃಗಳಿಗೆ ಮೀಸಲಿಟ್ಟು ಆ ಪಿತೃಕಾರ್ಯವನ್ನು ಮಾಡಲೇಬೇಕು ಅವರವರ ಪದ್ಧತಿಯಂತೆ. ಇದಕ್ಕೆ ಬೇರೆ ವ್ಯವಸ್ಥೆನೇ ಇಲ್ಲ, ಮಾಡಿ ತೀರಲೇಬೇಕು. ಆದರೆ ನಾನು ಹಿಂದೆ ಹೇಳಿದಂತೆ ಒಬ್ಬಂಟಿಯಾಗಿರ್ತಕ್ಕಂಥವ್ರು, ಅಶಕ್ತರು ಅಥವಾ ರೋಗಗ್ರಸ್ತರಾಗಿರ್ತಕ್ಕಂಥವ್ರು, ಯಾರು ದಿಕ್ಕಿಲ್ಲದೆ ಇರ್ತಕ್ಕಂಥವ್ರು, ಸಹಕಾರ ಇಲ್ಲದೆ ಇರ್ತಕ್ಕಂಥವ್ರು ಮಾತ್ರ ತುಂಬ ಸುಲಭವಾಗಿ ಹೇಳ್ತಾ ಇದ್ದೀನಿ. ಒಂದು ತಂಬಿಗೆಯಲ್ಲಿ ನೀರನ್ನು ಹಿಡಿದುಕೊಳ್ಳಿ. ಸರಿಯಾಗಿ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಅಥವಾ ಪಿತೃಪಕ್ಷದ ಪ್ರತಿದಿನ ನೀವು ದಕ್ಷಿಣ ದಿಕ್ಕಕ್ಕೆ ತಿರುಗಿ ದಕ್ಷಿಣ ದಿಕ್ಕನ್ನು ನೋಡುತ್ತಾ ಆ ತಂಬಿಕೆಯಲ್ಲಿರ್ತಕ್ಕಂಥ ನೀರನ್ನು ಸ್ವೀಕರಿಸಿ ತೃಪ್ತರಾಗಿ ನನ್ನದು ಇಷ್ಟೇ ಶಕ್ತಿ ಅಂತ ಹೇಳಿ ಅದನ್ನು ಪಿತೃಗಳಿಗೆ ತೋರಿಸುತ್ತಾ ಪಿತೃಗಳಿಗೆ ಈ ರೀತಿ ಸಮರ್ಪಣೆಯನ್ನು ಮಾಡಿ ದಕ್ಷಿಣ ದಿಕ್ಕಿನಲ್ಲಿ ನೋಡುತ್ತಾ ಪಿತೃಗಳಿಗೆ, ಸಮಸ್ತ ಪಿತೃಗಳಿಗೆ ನಮಸ್ಕಾರ ಮಾಡಿ ಅವರನ್ನು ಪ್ರಾರ್ಥನೆ ಮಾಡಿ ನಿರ್ವಂಚನೆಯಾಗಿ ನಿಸ್ವಾರ್ಥವಾಗಿ ಅವರನ್ನು ಪ್ರಾರ್ಥಿಸಿ ಖಂಡಿತವಾಗಲೂ ಅವರು ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ಇಷ್ಟು ಸಾಕಾಗತ್ತೆ. ಇದನ್ನು ದಯವಿಟ್ಟು ಕನಿಷ್ಠ ಪಕ್ಷ ಆಗದೆ ಇರತಕ್ಕಂಥವ್ರು ಸುಲಭದ ರೀತಿಯಲ್ಲಿ ಮಾಡಿ.